Welcome to our daily cooking vlog. ಇವತ್ತಿನ ವ್ಲಾಗ್ ಒಳಗ್ರಿ ನಾನು ಕಟ್ ಸಾರಲ್ಲಿ, ಹೋಳಿಗೆ ಸಾರಲ್ಲಿ ಅಂತಾರಲ್ರಿ, ಅದನ್ನು ಮಾಡಿ ತೋರ್ಸತ್ತೀನಿ ರೀ. ಈ ರೆಸಿಪಿ ನಿಮ್ಗೆ ಭಾಳ ಯೂಸ್ಫುಲ್ ಆಗ್ಬೋದು ರೀ. ನಮ್ಮ ಮನೆಯೊಳಗೆ ನಾನು ಹೆಂಗೆ ಮಾಡ್ತೀನಿ ಅನ್ನೋದು ಹೇಳ್ಕೊಡ್ತೀನಿ ಇವತ್ತು. ನಾ ಇಲ್ಲಿ ಮೊದಲೇ ಕುಕ್ಕರ್ದಾಗ ಬ್ಯಾಳಿ ಕುದಿಸಿಟ್ಕೊಂಡೀನಿ ರೀ. ಇದು ಕುದಿಯೋಣ ಒಂದು ಚಾಳಣಿ ಒಳಗೆ ಬ್ಯಾಳಿನ ಸೋಸ್ಕೋಬೇಕ್ರಿ. ಅಂದ್ರೆ ಬ್ಯಾಳಿ ಒಂದು ಎತ್ತಕ್ಕೆ ಮಾಡ್ಬೇಕ್ರಿ, ನೀರು ಒಂದು ಎತ್ತಕ್ಕೆ ಮಾಡ್ಬೇಕ್ರಿ. ಈಗ ಸೋಸಿ ಇಟ್ಕೊಂಡೀನಿ ರೀ ನಾ. ಈಗ ಈ ಬ್ಯಾಳಿ ಅದಾವಲ್ರಿ, ಅದಕ್ಕೂ ಒಗ್ಗರಣೆ ಹಾಕೊಂಬಂತ್ರಿ, ಕಟ್ ಸಾರು ಮಾಡೋಮಂತ್ರಿ. ಈಗ ಇದಕ್ಕೆ ಬೇಕಾಗಿರೋ ಮಸಾಲೆ ರುಬ್ಕೊಳ್ಳೋಮಂತ್ರಿ. ಈಗ ಒಂದು ಮಿಕ್ಸಿ ಜಾರಿಗೆ ಮೆಣಸಿನ್ಕಾಯಿ, ಆಮೇಲೆ ಬೆಳ್ಳುಳ್ಳಿ, ಸ್ವಲ್ಪ ಕೊಬ್ಬರಿ, ಆಮೇಲೆ ಕೊತ್ತಂಬರಿ ಸೊಪ್ಪು ಹಾಕೊಂಡೀನಿ. ಅದ್ರ ಜೊತೆನೇ ಸ್ವಲ್ಪ ಉಪ್ಪು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಳ್ಳೋಮಂತ್ರಿ. ಇದನ್ನು ಫೈನಾಗಿ ಸ್ವಲ್ಪ ಪೇಸ್ಟ್ ಮಾಡ್ಕೋಬೇಕ್ರಿ. ನೋಡ್ರಿ, ಈ ಥರ ಸಾಫ್ಟಾಗಿ ಗ್ರೈಂಡ್ ಮಾಡ್ಕೋಬೇಕ್ರಿ ನಾವು. ಇದು ಮಸಾಲ ರೆಡಿ ಆಗೈತ್ರಿ. ಈಗ ನಾವು ಒಗ್ಗರಣೆ ಹಾಕೊಂಬಂತ್ರಿ. ಒಂದು ಕಡಾಯಿ ಒಳಗೆ ಎಣ್ಣೆ ಹಾಕ್ಕೋಬೇಕ್ರಿ. ಎಣ್ಣೆ ಕಾಯನ ಸ್ವಲ್ಪ ಸಾಸ್ವೆ, ಸ್ವಲ್ಪ ಜೀರಿಗೆ ಹಾಕ್ಕೋಬೇಕ್ರಿ. ಸಾಸ್ವೆ ಜೀರಿಗೆ ಚಟಪಟ ಅನ್ನನ ಕರಿಬೇವಿನ ಎಲೆ ಹಾಕ್ಕೋಬೇಕ್ರಿ. ಕರಿಬೇವಿನ ಎಲೆ ಅದನ್ನ ಏನು ಮಿಕ್ಸರ್ದಾಗ ನಾವು ರುಬ್ಬಿಟ್ಕೊಂಡ್ವಲ್ರಿ ಮಸಾಲ, ಅದು ಕೂಡ ಹಾಕೊಂಡಿನಿ ನೋಡ್ರಿ. ಅದ್ರ ಜೊತೆ 1 ಟೀ ಸ್ಪೂನ್ ಆಗುವಷ್ಟು ಗರಂ ಮಸಾಲ, ಜೀರಾ ಪೌಡ್ರ್, ಧನಿಯಾ ಪೌಡ್ರ್, ಆಮೇಲೆ ಅರಿಶಿನ ಪುಡಿ ಹಾಕೊಂಡಿನ್ರಿ ನಾ. ಹಾಕೊಂಡು 2 ನಿಮಿಷ ಎಣ್ಣೆ ಫ್ರೈ ಮಾಡ್ಕೋಬೇಕ್ರಿ. ಈಗ ಬ್ಯಾಳಿ ನೀರು ಏನದಾವಲ್ರಿ, ಅದು ಕೂಡ ಹಾಕ್ಬೇಕು ನೋಡ್ರಿ. ಹಾಕಿ ಒಂದು 2-3 ಕುದಿ ಬರ್ಬೇಕ್ರಿ ಇದಕ್ಕೆ. 2-3 ಕುದಿ ಬರೋಣ ನಾ ಇಲ್ಲಿ ಒಂದು ಬಟ್ಟಲ್ದಾಗ ಸ್ವಲ್ಪ ಒಂದೆರಡು ಬಟ್ಟ ಆಗೋಷ್ಟು ಹುಣ್ಸಿನ್ಕಾಯಿ ತೊಗೊಂಡೀನಿ ರೀ. ಬಿಸಿನೀರಾಗ ನೆನ್ಸಿಟ್ಟೇನಿ ರೀ. ಅದನ್ನು ಸ್ವಲ್ಪ ಕಿವುಚಿ ಹಾಕೋಬೇಕು ನೋಡ್ರಿ ಸಾರೊಳಗೆ. ಹಂಗಂದ್ರೆ ಇದ್ರ ಟೇಸ್ಟ್ ಸೂಪರ್ ಆಗಿ ಬರ್ತೈತ್ರಿ. ಈ ಹುಣ್ಸಿನ್ಕಾಯಿ ನೀರು ಹಾಕೋಣ ನಾವು ಟಮಾಟಿ ಗಿಮಾಟಿ ಏನು ಹಾಕೋದಿಲ್ರಿ. ಇಷ್ಟೇ ಇದಕ್ಕೆ ಹತ್ತಿರೋ ಸಾಮಗ್ರಿಗಳು ರೀ. ನೀವು ಮನೆಯೊಳಗೆ ಇಷ್ಟೇ ಟೇಸ್ಟ್ಫುಲ್ ಆಗಿ ಸಾಂಬಾರ್ ರೆಡಿ ಮಾಡ್ಕೋಬೋದು ನೋಡ್ರಿ. ಕಟ್ ಸಾರಾಗಲಿ ಬೇಳೆ ಸಾರಾಗಲಿ ರೆಡಿ ಆಗೈತೆ ನೋಡ್ರಿ. ನನ್ನ ರೆಸಿಪಿ ಎಲ್ಲ ನಿಮ್ಗೆ ಇಷ್ಟ ಆದ್ರೆ ಮರಿಲಾರ್ದೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಕೂಡ ಮಾಡಿರಿ. ನೆಕ್ಸ್ಟ್ ವ್ಲಾಗ್ದಾಗ ಸಿಗುಮಂತ್ರಿ.